ಎರಡು ಸಿನಿಮಾ ಸೂಪರ್ ರೋಲ್ ನಂದು. ಬಳ್ಳಾರಿನಾಗ ಸೇಮ್ ಇನ್ಸ್ಪೆಕ್ಟ್ರು.
ಉತ್ತರ ಕರ್ನಾಟಕದ ಭಾಷೆ.
ಹಾಂ, ಅವ್ರದ್ದು ಉತ್ತರ ಕನ್ನಡ, ನಾನು ಇನ್ಸ್ಪೆಕ್ಟ್ರು.
ಅವರು ಉತ್ತರ. ಹಾಂ.
ಸ್ಕೂಲ್ ಮಾಸ್ಟ್ರಲ್ಲಿ ಪಕ್ಕ ಒಬ್ಬ ದೊಡ್ಡ ವಿಲನ್ ತಮ್ಮ, ಮುಖೇಶ್ ಋಷಿ ತಮ್ಮ ರೋಲು, ಅದು ಚೆನ್ನಾಗಿದೆ. ನಾನು ಎಷ್ಟು ನಾವು ಅನ್ಕೋತಾ ಇದ್ದೆ, ಕೆಲವು ನಾನು ಸುದೀಪ್ನೇ ಎಷ್ಟೋ ಸಲ ಅನ್ಕೋತಾ ಇದ್ದೆ. ಆವಾಗ ಅರ್ಥ ಆಯಿತು, ಸುದೀಪ್ ಏನು ತಪ್ಪಿಲ್ವಲ್ಲ ಒಂದು ಲೆಕ್ಕಾಚಾರದಲ್ಲಿ ಅಂತ. ಯಾಕೆ ಅಂದರೆ ವಿಷ್ಣು ಸರ್ ಕೂತಿದ್ರು ಬಳ್ಳಾರಿ ನಾಗಲ್ಲಿ, ಆ ನಾರ್ತ್ ಕರ್ನಾಟಕದವ್ರನ್ನ ಅವ್ರನ್ನ ಪಕ್ಕ ಕರ್ಸ್ಕೊಂಡು ಕೂರ್ಸ್ಕೊಂಡ್ಬಿಡೋರು. ಅದು ಎದಕ್ಕೆ ರೀ, ಅಯ್ಯೋ ಯಾಕ್ರಿ ಇಷ್ಟು ತ್ರಾಸ ಮಾಡ್ಕೋತಾರ್ರೀ ಅದು. ಆಮೇಲೆ ಅದು ಏನೋ ಅವ್ರದ್ದೊಂದು ಸ್ಟೈಲು, ಮ್ಯಾನರಿಸಮು, ಪ್ರತಿ ಒಂದು ಅವರು 200 ಸಿನಿಮಾ ಹೀರೋ ಆಗಿ ಮಾಡಿರೋರು ಮತ್ತೆ ಹೋಮ್ ವರ್ಕ್ ಮಾಡ್ಕೊಳ್ಳೋದು, ಆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು. ನಾನು ಅವ್ರ ಪಕ್ಕ ಕೂತಿದ್ದೆ ಅಲ್ಲಿ, ಇಷ್ಟೇ ಇಷ್ಟೇ ಹಿಂದೆ ಗೊತ್ತಲ್ಲ ಮೈಸೂರಲ್ಲಿ ಇದರಲ್ಲೆಲ್ಲ ಮಾಡೋರು, ಅಲ್ಲಿ ಕಾಂಪೌಂಡ್ ಹತ್ರ ವಿಷ್ಣು ಅಣ್ಣ ಅಣ್ಣ ವಿಷ್ಣು ದಾದಾ ಅಂತೆಲ್ಲ ಕರೆಯೋರು. ಏನು ಒಂದ್ಸಲ ಹಿಂಗೆ ತಿರುಗಿ ಹಿಂಗೆ ಅನ್ನಕ್ಕೇನು ಇವ್ರಿಗೆ ಅಂತ ನಾನು ನನ್ನ ಮೈಂಡಲ್ಲಿ ಅದು ಏನೀಗ ಅವ್ನು ಸುದೀಪ್ ಹಂಗೆ ಮಾಡ್ತಿದ್ನಲ್ಲ ಅದ್ಕೊಂಡು ನಾನು ಮಾತಾಡ್ಕೋತಾ ಇದ್ದೆ, ಮನಸ್ಸಲ್ಲಿ ಅನ್ಕೋತಾ ಇದ್ದೆ. ಆದರೆ ಎದುರಿಗೆ ಕೂತಾಗ ಒಂದಿನ ಕೂತಾಗ ಈ ಥರ ಪ್ರಿಪ್ರೇಷನ್ ಆಗ್ತಾಯಿದ್ರು. ಅದಾದಮೇಲೆ ಅವನ್ನ ಸರಿ ನೀನು ಆ ಕಡೆ ದೂರ ಕೂತ್ಕೊಂಡವರು ಒಬ್ಬರೇ ಕೂತ್ಕೊಂಡು ಅದು ಕಲ್ಲ ಒಬ್ಬರೇ ಯಾರು ಸಿನಿಮಾ ಬಗ್ಗೆ ಗಂಧ ಗೊತ್ತಿಲ್ಲದೆ ಇರೋರು ಯಾರೋ ಹುಚ್ಚಿನ ಥರ ಆಡ್ತಿದ್ದಾನೆ, ಹಿಂಗೆ ಆಡ್ತಾನಲ್ಲ ಸೆಟ್ಟಲ್ಲಿ ಅಂತ ಅನ್ಸ್ಬಿಡುತ್ತೆ.